Hi, hello my dears. ಜೀವನದಲ್ಲಿ ಏನನ್ನಾದರೂ ಸಾಧಿಸ್ಬೇಕಂದ್ರೆ ಸ್ನೇಹಿತರೆ, ಅವ್ರು ಹಾಗಂದರು ಇವ್ರು ಹೀಗಂದರು ಅಂತ ಹೇಳಿ ಅಂದ್ಕೊಳ್ತಾ ಕೂತ್ಕೊಂಡ್ರೆ ಏನನ್ನು ಸಾಧಿಸ್ಲಿಕ್ಕಾಗಲ್ಲ. ಯಾರೂ ಕೂಡ ಜೀವನದಲ್ಲಿ ಅವ್ರು ಹಾಗಂದರು ಹೀಗಂದರು ಅಂತ ಕೂತಿದ್ದಿದ್ರೆ ಯಾರು ಏನನ್ನೂ ಸಾಧಿಸ್ಲಿಕ್ಕಾಗ್ತಾ ಇರಲಿಲ್ಲ. ಯಾವೊಬ್ಬ ವ್ಯಕ್ತಿಯೂ ಕೂಡ ಆಡ್ಕೊಳ್ಳೋರು ಬಾಯಿಗೆ ಸಿಗದೆ ಅಥವಾ ಕೆಳಗಡೆ ಇವಾಗ ಕಾಲೆಳೆಯೋಂಥ ಜನ ಇರ್ತಾರಲ್ಲ, ಅಂಥವ್ರಿಗೆ ಸಿಗದೆ ಯಾವೊಬ್ಬ ವ್ಯಕ್ತಿ ಕೂಡ ಬೆಳೀಲಿಕ್ಕಾಗಲ್ವಂತೆ. ಬೆಳೆಯೋ ಒಬ್ಬ ವ್ಯಕ್ತಿ ಇದ್ದಾನೆ ಅಂದರೆ ಅಲ್ಲಿ ಆಡ್ಕೊಳ್ಳೋರು ಇರ್ತಾರೆ, ಕಾಲೆಳೆಯೋರು ಕೂಡ ಇರ್ತಾರೆ, ಮತ್ತು ಅವರನ್ನು ತುಳಿಯೋರು ಕೂಡ ಇರುತ್ತೆ. ಸುತ್ತಲೂ ಪರಿಸ್ಥಿತಿಗಳು ನಮ್ಮನ್ನು ತುಳಿತಿದೆ, ನಮ್ಮನ್ನು ಬೆಳೀಲಿಕ್ಕೆ ಬಿಡ್ತಾ ಇಲ್ಲ ಅನ್ನೋವಾಗಲೂ ಕೂಡ ನಾವು ಬೆಳೆಯುವಂಥ ಛಲವನ್ನು ಬಿಡಬಾರ್ದು ಸ್ನೇಹಿತರೆ. ಆ ಎಲ್ಲ ಪರಿಸ್ಥಿತಿಗಳನ್ನು ಮೆಟ್ಟಿ ನಿಂತು ನಮ್ಮ ಗೆಲುವಿನ ನಗೆಯನ್ನು ನಾವು ಬೀರಬೇಕು. ಅದು ನಮ್ಮ ಕೆಲಸದ ಮೂಲಕ ನಾವು ನಮ್ಮ ವಿಜಯವನ್ನು ಸ್ಥಾಪಿಸ್ಕೊಳ್ಬೇಕು ಸ್ನೇಹಿತರೆ. ನಾವು ನಮ್ಮ ಗುರಿಯತ್ತ ನಾವು ಛಲ ಬಿಡದೆ ನಮ್ಮ ಗೆಲುವನ್ನು ನಾವು ಮುಟ್ಟೋವರೆಗೂ, ನಮ್ಮ ದಡ ಸೇರೋವರೆಗೂ ನಾವು ಗುರಿ ಕಡೆ ಸತತ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಲೇ ಇರಬೇಕು ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಸಾಕಷ್ಟು ಒಳ್ಳೆ ಒಳ್ಳೆ ಮೋಟಿವೇಶ್ನಲ್ ವೀಡಿಯೋಸ್ನ ನಾನು ಶೇರ್ ಮಾಡ್ತಿರ್ತೀನಿ. ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಅಟ್ಲೀಸ್ಟ್ ಒಬ್ರಿಗಾದರೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಒಂದೊಳ್ಳೆ ಕಾಮೆಂಟ್ ಮಾಡಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.